ನನ್ನ ಜೊತೆ ಕೆಲಸ ಮಾಡಿದ್ಮೇಲೆ ಎಲ್ಲವೂ ಬರಬೇಕು. ಕತೆ, ಚಿತ್ರಕಥೆ, ಸಂಭಾಷಣೆ ಎಲ್ಲದರಲ್ಲೂ ಕೈ ಆಡಿಸ್ತಾ ಇರ್ತೀವಿ ನಾವು. ಅದನ್ನು ರೂಢಿಸ್ಕೊಂಡಿದ್ದಾರೆ ಅಷ್ಟೆ. Charan ನನ್ನ ಜೊತೆ ಒಂದಷ್ಟು ಒಂದೆರಡು ಮೂರು ವರ್ಷಗಳ ಕಾಲ ಜರ್ನಿ ಚರಣ್ದು. ನಾನಿನ್ನು ಬೇರೆ ಸಿನಿಮಾ ಮಾಡುವಾಗ, ಹಾಡು ಬರೆಯುವಾಗ ಎಲ್ಲ ಸೊ ಒಂದಷ್ಟು ಮಾತು, ಸಿನಿಮಾ ತಿಳುವಳಿಕೆ ಇದನ್ನೆಲ್ಲ ಇಟ್ಕೊಂಡು ಈಗ ಅವರು ಸಿನಿಮಾ ಮಾಡಿದ್ದಾರೆ. ನನಗೆ ಒಂದು ಅನಿಸಿದ್ದು, ಎಲ್ಲರೂ ಎಮೋಷ್ನಲ್ ಆಗಿ ತುಂಬ ಕಥೆ ಬಗ್ಗೆ ಆಗಲಿ, ಪಾತ್ರಗಳ ಬಗ್ಗೆ ಆಗಲಿ ತುಂಬ ಅರ್ಥಪೂರ್ಣವಾಗಿ ಮಾತಾಡಿದ್ರು. ಎಮೋಷ್ನಲ್ ಆಗಿ ಎಂಥ ಪ್ರತಿಯೊಬ್ಬರು ಬಳಸಿದ್ರು. ಕಥೆ ಎಮೋಷ್ನಲ್ ಆಗಿದೆ, the clouds of emotion ಏನೋ ಈ ಥರದ್ದೆಲ್ಲ, ಹಾಂ ಫೀಲಿಂಗ್ಸ್ ಆರ್ ಈ feelings and emotion emotions. So ಈ ಫೀಲಿಂಗ್ಸ್ ಆ್ಯಂಡ್ ಎಮೋಷನ್ಸ್ ಇಟ್ಕೊಂಡು ಇಲ್ಲಿವರೆಗೂ ಸಿನಿಮಾ ಮಾಡಿದ್ದಾರೆ. Well and good. ಇನ್ನು ಮುಂದೆ ಅದನ್ನೆಲ್ಲ ಕಡಿಮೆ ಮಾಡಿಕೊಂಡು ರಿಲೀಸ್ ಮಾಡಬೇಕಾಗುತ್ತೆ. ಯಾಕೆ ಅಂದರೆ ರಿಲೀಸ್ ಮಾಡೋದಕ್ಕೆ ಇನ್ನೊಂದು ಸ್ಕ್ರಿಪ್ಟ್ ಬೇಕು, ಈ ಸ್ಕ್ರಿಪ್ಟ್ ಅಲ್ಲ. ಯಾಕೆಂದರೆ ಎಲ್ಲರೂ ಹೊಸಬರಾಗಿರೋದ್ರಿಂದ, ನಿರ್ದೇಶಕರು, ನಿರ್ಮಾಪಕರು, ಆಲ್ಮೋಸ್ಟ್ ಎಲ್ಲರೂ ಹೊಸ ಕಲಾವಿದರು ಎಲ್ಲರೂ ಆಗಿರೋದ್ರಿಂದ ಸಿನಿಮಾ ಬಿಡುಗಡೆಗೆ ಬೇಕಾದಂಥ ಒಂದು ಜಾಣ್ಮೆ ಇದೆಯಲ್ಲ, ಅದು ಫೀಲಿಂಗ್ಸ್ ಆ್ಯಂಡ್ ಎಮೋಷನ್ನಿಂದ ಆಚೆಗಿದೆ. ಆ ಗೋಡೆ ಈ ಗೋಡೆಯಿಂದ ಆಚೆ ದಾಟಿ ಸಿನಿಮಾ ಬಿಡುಗಡೆ ಆಗಲಿ ಅಂತ ಹಾರೈಸ್ತೀನಿ. ಹಾಗೆ Megha ಭಾಳ ಇಂಟ್ರೆಸ್ಟಿಂಗ್ ಅನ್ನಿಸ್ತು ನನಗೆ ಟೀಸರ್. ಇಬ್ಬರು ನಾನು ಬಾಂಡ್ ರವಿಯಲ್ಲಿ ಇವರು ಕಾಜಲ್ ಅವರ ಪಾತ್ರ ನೋಡಿದ್ದೀನಿ, ಆ್ಯಂಡ್ ಹಾಗೆ ಕಿರಣ್ ಅವ್ರನ್ನ ಭಾಳಷ್ಟು ಎಪಿಸೋಡ್ಗಳಲ್ಲಿ ನೋಡಿದ್ದೀನಿ. ಈಗ ನೋಡಬೇಕಾದ್ರೆ ಬಹಳ ಸಹಜವಾಗಿ ಇಬ್ಬರು ಭಾಳ ಎಷ್ಟು ಸಹಜವಾಗಿತ್ತು ಅವರ ಮಾತು, ಅವರ ಧ್ವನಿಯ ಏರಿಳಿತ, ಯಾವುದೋ ಒಂದು ಸಿನಿಮ್ಯಾಟಿಕ್ ಆದಂಥ ಅನ್ನಿಸ್ಲಿಲ್ಲ ನನಗೆ. ಟೀಸರ್ ಒಂದು ಸಿನಿಮ್ಯಾಟಿಕ್ ಆಗಿದೆ, ಒಂದು ಸಿನಿಮಾದ ಗ್ರಾಮರ್ ಒಳಗಿದೆ ಅಂತ ಅನ್ನಿಸ್ಲಿಲ್ಲ. ಅದರ ಆಚೆಗೆ ನಿಜವಾಗಿ ಎಮೋಷ್ನಲ್ ಆಗಿದೆ, ಫೀಲಿಂಗ್ ಆಗಿದೆ. ಗುಡ್, ಒಳ್ಳೇದಾಗಲಿ ಅಂತ ಹಾರೈಸ್ತೀನಿ. ಹಾರೈಸೋಕ್ಕಷ್ಟೇ ಬಂದಿದ್ದೀನಿ. ಟೀಸರ್ ಚೆನ್ನಾಗಿದೆ, ಸಿನಿಮಾ ಇನ್ನೂ ಚೆನ್ನಾಗಿರುತ್ತೆ ಅಂತ ಭಾವಿಸ್ತೀನಿ. ನಾನೊಂದು ಎರಡು ಹಾಡು ಬರೆದಿದ್ದೀನಿ. ನಿಜ ಹೇಳ್ಬೇಕಂದ್ರೆ ಈಗ ಕೇಳಿದ್ರೆ ಯಾವ ಹಾಡು ಅಂದರೆ ನೆನಪಿಲ್ಲ ನನಗೆ ಸರ್. ಇಲ್ಲ ಸರ್, ಆ ಮೇಘವೇ ಮೇಘವೇ ಬೇರೆ. ಬಹುಶಃ ಬಹುತೇಕ ಹೊಸ ಮಾಧ್ಯಮದ ಮಿತ್ರರು ಹೊಸಬರು ತುಂಬ ಜನ ಇದ್ದಾರೆ. ಮೇಘವೇ ಮೇಘವೇ ಸಿನಿಮಾ ಬಗ್ಗೆ ಮಾತಾಡ್ತಿದ್ದಾರೆ.
ಸಿನಿಮಾ ಕೂಡ ಆ, Megha ಸಿನಿಮಾ ಟೀಸರ್ ಎಷ್ಟು ಚೆನ್ನಾಗಿದೆಯೋ ಟ್ರೈಲರು ಅಷ್ಟೇ ಚೆನ್ನಾಗಿರುತ್ತೆ. Charan ಮೇಲೆ ನನಗಿರುವ ವಿಶೇಷವಾದ ಭರವಸೆ ಏನು ಅಂತಂದರೆ, ಆತನಿಗೆ ರೆಗ್ಯುಲರ್ ಸಿನಿಮಾ ಸಿದ್ಧ ಸೂತ್ರಗಳು ಗೊತ್ತಿಲ್ಲ. ಯಾವಾಗ ಅದು ಗೊತ್ತಿಲ್ವೋ ತುಂಬ ನೈಜವಾಗಿ ಆ, ಅನುಭವಿಸ್ಲಿಕ್ಕೆ ಬರುತ್ತೆ, ನಾವು ನೈಜವಾಗಿ ಆಲೋಚಿಸ್ಲಿಕ್ಕೆ ಬರುತ್ತೆ. ಆ ನೈಜತೆಯನ್ನು ಕಾಪಾಡ್ಕೊಂಡು ಹೋಗಲಿ, ಆ ಮುಗ್ಧತೆಯನ್ನು ಕಾಪಾಡ್ಕೊಂಡು ಹೋಗಲಿ. ಯತೀಶ್ ಅವರು ಅವ್ರು ಹಾಕಿರುವ ಬಂಡವಾಳ ಸಿನಿಮಾಗೆ ವಾಪಸ್ ಬರುವಂತಾಗಲಿ, ಚರಣ್ಗೆ ಇನ್ನಷ್ಟು ಸಿನಿಮಾ ಆಗಲಿ ಸಿಗಲಿ, ಕಲಾವಿದರಿಗೆ ಎಲ್ರಿಗೂ ಶುಭವಾಗಲಿ ಮತ್ತು ತಂತ್ರಜ್ಞರಿಗೂ ಶುಭವಾಗಲಿ ಅಂತ ಹಾರೈಸ್ತೀನಿ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.